ಬಲಿಷ್ಠ ಭಾರತದ ನಿರ್ಮಾಣಕ್ಕೆ ನಾವೆಲ್ಲರೂ ಶ್ರಮಿಸೋಣ, ಅಂಜುಮನ್ ಅಧ್ಯಕ್ಷ ಐಪಿ ಚಂದುನವರ್. ನರಗುಂದ ಪಟ್ಟಣದ ಅಂಜುಮನ್ ಎ ಇಸ್ಲಾಂ ಸಂಸ್ಥೆ ವತಿಯಿಂದ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯ ಅಂಗವಾಗಿ ಸಂಸ್ಥೆಯ ಅಧ್ಯಕ್ಷರಾದ ಐಪಿ ಚಂದುನವರವರು ಧ್ವಜಾರೋಹಣವನ್ನ ನೆರವೇರಿಸಿದರು. ನಂತರ ಮಾತನಾಡಿದ ಅವರು, ದೇಶದ ಸ್ವಾತಂತ್ರ್ಯಕ್ಕಾಗಿ ತ್ಯಾಗ ಮತ್ತು ಬಲಿದಾನಗೈದ ಎಲ್ಲ ಮಹನೀಯರಿಗೂ ಗೌರವಪೂರ್ವಕ ನಮನಗಳನ್ನು ಸಲ್ಲಿಸುತ್ತಾ ಭವ್ಯ ಮತ್ತು ಬಲಿಷ್ಠ ಭಾರತದ ನಿರ್ಮಾಣಕ್ಕಾಗಿ ನಾವೆಲ್ಲರೂ ಒಟ್ಟಾಗಿ ಶ್ರಮಿಸೋಣ ಎಂದು ಹೇಳಿದರು. ನಮ್ಮ ಅಂಜುಮನ್ ಸಂಸ್ಥೆಗೆ ಕಾರ್ಯಾಲಯಕ್ಕಾಗಿ ಒಂದು ಕಟ್ಟಡದ ಅವಶ್ಯಕತೆ ಇದ್ದು, ಇದರ ಅನುದಾನಕ್ಕಾಗಿ ರಾಜ್ಯ ಸರ್ಕಾರದ ಕರ್ನಾಟಕ ರಾಜ್ಯ ವಕ್ಫ್ ಮಂಡಳಿಗೆ ಪ್ರಸ್ತಾವನೆಯನ್ನ ಸಲ್ಲಿಸಲು ಚಿಂತನೆ ನಡೆಸಿದ್ದೇವೆ. ಸಂಸ್ಥೆಯ ಅಭಿವೃದ್ಧಿಗೋಸ್ಕರ ಸಮಾಜದ ಬಾಂಧವರು ತನು ಮನದಿಂದ ಸಹಕಾರ ನೀಡಬೇಕೆಂದು ಹೇಳಿದರು. ಈ ಸಂದರ್ಭದಲ್ಲಿ ಅಂಜುಮನ್ ಸಂಸ್ಥೆಯ ಆಡಳಿತ ಮಂಡಳಿ ಸದಸ್ಯರಾದ ಅಬ್ದುಲ್ ಸಾಬ್ ಮುಲ್ಲಾ, ಭಾಷೆ ಸಾಬ್ ಪಠಾಣ್, ಅಮ್ಜದ್ ಅಹಮದ್ ಖಾಜಿ, ಮೊಹಮ್ಮದ್ ನಾಯ್ಕರ್, ಮಾಬು ಸಾಬ್ ಹಂಪಿಹೊಳೆ, ಸಮಾಜದ ಹಿರಿಯರಾದ ಇಮಾಮ್ ಸಾಬ್ ಅತ್ತಾರ್, ರಫೀಕ್ ಅಲಾವಲ್, ಇಮಾಮ್ ಸಾಬ್ ನದಾಫ್, ರಫೀಕ್ ಹೆಬ್ಬಳ್ಳಿ, ಕಾಸಿಂ ಖಾನ್ ಪಠಾಣ್, ಇಸ್ಮಾಯಿಲ್ ನಾಲ್ಬಂದ, ಮುಸ್ಲಿಂ ಮುಖಂಡರುಗಳಾದ ದಾವೂದ್ ಖಾನ್ ಪಠಾಣ್, ಅಯಾಜ್ ಪಠಾಣ್, ಕಲಂದರ್ ಮಾಲ್ದಾರ್, ಫೈಜಲ್ ಕುರ್ಹಟ್ಟಿ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ವರದಿ ಅಫ್ತಾಬ್ ಸರ್ಮುಲ್ಲಾ.